ರಚನೆ ಪಾರ್ವತಿ ಶಾಸ್ತ್ರಿ ಪುತ್ತೂರು, ಗಾಯನ ಮಾಲತಿ ಎಸ್ ಎನ್ ಭಟ್ ಕಾಕುಂಜೆ. ಅಂದಾದ ಮುರಳಿಯ ಚಂದಾದಿ ಪಿಡಿಯುತ ಬಂದೆಯೋ ಮುದ್ದು ರಂಗಯ್ಯ. ವಂದೀಪೆ ಪದದೊಳು ಕುಂದದ ಸೊಬಗಿನ ಇಂದಿರ ರಮಣ ನೋಡಯ್ಯ, ಇಂದಿರ ರಮಣ ನೋಡಯ್ಯ, ಇಂದಿರ ರಮಣ ನೋಡಯ್ಯ. ಅಂದಾದ ಮುರಳಿಯ ಚಂದಾದಿ ಪಿಡಿಯುತ ಬಂದೆಯೋ ಮುದ್ದು ರಂಗಯ್ಯ. ಹಸುಳೆಗೆ ಹಾಲೋಡೆ ವಿಷಕನ್ಯೆ ಬಂದಿರೆ ಹಸುವನ್ನೇ ಹೀರಿ ಬಿಟ್ಟಿದ್ದೆ. ಗೋವಳರೊಂದಿಗೆ ಗೋವನ್ನು ಮೇಯಿಸಿ ಹಾವಿನ ಹೆಡೆಯ ತುಳಿದಿದ್ದೆ, ಹಾವಿನ ಹೆಡೆಯ ತುಳಿದಿದ್ದೆ. ಅಂದಾದ ಮುರಳಿಯ ಚಂದಾದಿ ಪಿಡಿಯುತ ಬಂದೆಯೋ ಮೋದೋ ರಂಗಯ್ಯ. ಒಡೆದಿದ್ದೆ ಮೊಸರಿನ ಗಡಿಗೆಯ ತುಂಟನೆ ಕಡೆಗೋಲು ಕೃಷ್ಣ ನೀನೆಂಬೆ. ಸುರಿಯಲು ಜಡಿಮಳೆ ಕಿರುಬೆರಳಲ್ಲಿ ಗಿರಿಯನ್ನು ಎತ್ತಿ ಪೊರೆದಿದ್ದೆ. ಅಂದಾದ ಮುರಳಿಯ ಚಂದಾದಿ ಪಿಡಿಯುತ ಬಂದೆಯೋ ಮುದ್ದು ರಂಗಯ್ಯ. ಬಾಧೆಯ ಕೊಡುತ್ತಿದ್ದ ಸೋದರ ಮಾವನ ಪಾದಕ್ಕೆ ಕೆಡಹಿ ಕೊಂದಿದ್ದೆ. ಊದುತ್ತ ಕೊಳಲನ್ನು ರಾಧೆಯ ಮನಗೆದ್ದೆ ಮೋದದಿ ಯಮುನಾ ತಟದಲ್ಲಿ. ಅಂದಾದ ಮುರಳಿಯ ಚಂದಾದಿ ಪಿಡಿಯುತ ಬಂದೆಯೋ ಮುದ್ದು ರಂಗಯ್ಯ, ಬಂದೆಯೋ ಮುದ್ದು ರಂಗಯ್ಯ. ದುರುಳಾರ ವಧಿಸುತ್ತ ಧರಣಿಯ ಭಾರವ ಕರುಣಾದಿ ಕಳೆದಾಯದು ಕಂದ. ಅಗಣಿತ ಮಹಿಮನೆ ಬಗೆ ಬಗೆ ರೂಪನೆ ಪೊಗಳುತ ನಮಿಪೇ ಗೋವಿಂದ. ಅಂದಾದ ಮುರಳಿಯ ಚಂದಾದಿ ಪಿಡಿಯುತ ಬಂದೆಯೋ ಮುದ್ದು ರಂಗಯ್ಯ. ವರಲಕ್ಷ್ಮೀ ರಮಣನೆ ಸರಸಿ ಜನಾಭನೆ ಹರಸುತ್ತ ದಯದಿ ಪೊರೆಯಯ್ಯ, ಹರಸುತ್ತ ದಯದಿ ಪೊರೆಯಯ್ಯ, ಹರಸುತ್ತ ದಯದಿ ಪೊರೆಯಯ್ಯ. ಅಂದಾದ ಮುರಳಿಯ ಚಂದಾದಿ ಪಿಡಿಯುತ ಬಂದೆಯೋ ಮುದ್ದು ರಂಗಯ್ಯ, ಬಂದೆಯೋ ಮುದ್ದು ರಂಗಯ್ಯ, ಬಂದೆಯೋ ಮುದ್ದು ರಂಗಯ್ಯ.